ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ 2024ರ ಇದು ಭಾಗ 1ರ ಪುಸ್ತಕ ಇದು, ಓಕೆನಾ? ಈ ಒಂದು ಭಾಗ 1 ಪುಸ್ತಕದಲ್ಲಿರ್ತಕ್ಕಂಥ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧ್ಯಯನ 6 ಜೈನ ಮತ್ತು ಬೌದ್ಧ ಧರ್ಮಗಳು, ಜೈನ ಮತ್ತು ಬೌದ್ಧ ಧರ್ಮಗಳು ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್, ಈ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿರ್ತಕ್ಕಂಥ ಅಭ್ಯಾಸಗಳು ಮೊದಲನೇ ರೋಮನ್ ಅಂಕೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಈ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದನ್ನು ತಿಳಿತಾ ಹೋಗೋಣ, ಬಿಟ್ಟ ಸ್ಥಳ ತಿಳಿದ ನಂತರ ಮತ್ತೆ ಪ್ರಶ್ನೋತ್ತರ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ.
ಇಲ್ಲಿ ನೋಡಿ ಮಕ್ಕಳೇ, ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಯನ 6 ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಪಾಠದ ಶೀರ್ಷಿಕೆ ಇದೆಯಲ್ಲ, ಪಾಠದ ಹೆಸರು ಜೈನ ಮತ್ತು ಬೌದ್ಧ ಮತಗಳು ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಇಲ್ಲಿ ಇತಿಹಾಸ ಅಂತಕ್ಕಂಥದ್ದು ಯಾಕೆ ಬರಿಬೇಕು ಸರ್ ಅಂತ ಕೇಳಿದ್ರೆ, ಇದು ಇತಿಹಾಸದ ಪಾಠ ಇದು, ಆದ ಕಾರಣ ಈಸಿಯಾಗಿ ನೀವು ತಿಳಿಲಿಕ್ಕೆ ಸಾಧ್ಯ. ಆದ ಕಾರಣ ಇತಿಹಾಸ ಅಂತಕ್ಕಂಥದ್ದು ನಾನು ಬರೆಸ್ತಾ ಹೋಗ್ತೇನೆ, ಓಕೆನಾ? ರೈಟ್. ಅಂತ ನೋಡಿ, ಈ ಒಂದು ಪಾಠವನ್ನ ಯಾವತ್ತು ಬರಿತಾ ಇರ್ತೀರಾ ಆ ಡೇಟ್ ಅನ್ನ, ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ ಡೇಟ್ ಅನ್ನ ಬರೀರಿ, ಓಕೆ. ಅಂತ ನೋಡಿ, ಅಭ್ಯಾಸಗಳು ಅಂತಿದೆ. ಅಭ್ಯಾಸಗಳಲ್ಲಿ ಮೊದಲನೇ ರೋಮನಕ್ಕೆ ನೋಡಿ, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣವಾ. ನೋಡಿ, ಮೊದಲನೇದು ಜೈನರ ಮೊದಲ ತೀರ್ಥಂಕರ ಯಾರು ಅಂದ್ರೆಗಿನ ಋಷಭನಾಥ. ಋಷಭನಾಥ, ಓಕೆನಾ? ಅಂತ ಎರಡನೇ ನೋಡಿ, ವರ್ಧಮಾನನು ಜನಿಸಿದ ಸ್ಥಳ ಯಾವ ಒಂದು ಜನಿಸಿದ ಅಂದ್ರೆಗಿನ ವೈಶಾಲಿಯ ಕುಂಡಲ ಗ್ರಾಮ, ಓಕೆ. ಆ ನಂತರ ಮೂರನೇ ನೋಡಿ, ಮಹಾವೀರನು ತನ್ನ 42ನೇ ವಯಸ್ಸಿನಲ್ಲಿ ಡ್ಯಾಶ್ ಪಡೆದನು. ಏನ್ ಪಡೆದ ಅಂದ್ರೆಗಿನ ಕೈವಲ್ಯ ಜ್ಞಾನ, ಕೈವಲ್ಯ ಜ್ಞಾನ ಪಡೆದನು ಅಂತಕ್ಕಂಥದ್ದು, ಓಕೆ. ಆ ನಂತರ ನಾಲ್ಕನೇ ಪ್ರಶ್ನೆ, ಮಹಾವೀರನು ತನ್ನ 72ನೇ ವಯಸ್ಸಿನಲ್ಲಿ ಡ್ಯಾಶ್ ಎಂಬಲ್ಲಿ ನಿರ್ವಾಣ ಹೊಂದಿದನು. ಇಲ್ಲಿ ನಿರ್ವಾಣ ಹೊಂದಿದ ಅಂದ್ರೆಗಿನ ಬಿಹಾರದ ಪಾವಾಪುರಿ, ಓಕೆ. ಆ ನಂತರ ಐದನೇ ನೋಡಿ ಮಕ್ಕಳಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆಗಿನ ಗೌತಮ ಬುದ್ಧನ ಮೊದಲ ಹೆಸರು. ಗೌತಮ ಬುದ್ಧನ ಮೊದಲ ಹೆಸರು ಏನಾಯ್ತು ಅಂದ್ರೆಗಿನ ಸಿದ್ಧಾರ್ಥ.
ಓಕೆ, ಆ ನಂತರ ಆರನೇ ನೋಡಿ. ಆರನೇ ಏನು ಕೊಟ್ಟಿದ್ದಾರೆ ಇಲ್ಲ ಅಂದ್ರೆ ಬುದ್ಧನು ತನ್ನ ಮೊದಲ ಬೋಧನೆಯನ್ನು ಡ್ಯಾಶ್ ರಲ್ಲಿ ಮಾಡಿದನು. ಎಲ್ಲಿ ಮಾಡಿದ ಅಂತ ನೋಡಿದರೆ ಸಾರನಾಥದ ಜಿಂಕೆವನ. ಏಳನೇ ನೋಡಿ, ಬುದ್ಧನ ಮೊದಲ ಬೋಧನೆಯನ್ನು ಡ್ಯಾಶ್ ಎಂದು ಕರೆಯಲಾಗಿದೆ. ಏನ್ ಕರೆಯಲಾಗಿದೆ ಅರ್ಗಿನ? ಧರ್ಮ ಚಕ್ರ ಪ್ರವರ್ತನ, ಧರ್ಮಚಕ್ರ ಪ್ರವರ್ತನ ಅಂತ ಕರೆಯಲಾಗಿದೆ. ಓಕೆ, ಅಂದ್ರೆ ನೋಡಿ, ಭಾರತದ ಮೇಲೆ ದಾಳಿ ನಡೆಸಿದ ಮೆಸಿಡೋನಿಯಾದ ದೊರೆ ಯಾರಂದ್ರಿಗಿನ? ಅಲೆಕ್ಸಾಂಡರ್. ಓಕೆ, ಅಲೆಕ್ಸಾಂಡರ್ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ, ಓಕೆ, ಇಲ್ಲಿ ಬಿಟ್ಟ ಸ್ಥಳ ನಾವು ನೋಡಿದ್ವಿ. ಅದಾಂತರ ಏನ್ ಕೊಟ್ಟಿದ್ದಾರೆ ಅಂದ್ರೆ ಎರಡನೇ ರೋಮಂಕೆ ಈ ಕೆಳಕಂಡ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇವು ನೋಡ್ತಾ ಹೋಗೋಣ. ಓಕೆನಾ? ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಒಂಬತ್ತನೇ ನೋಡಿ, ಮಹಾವೀರನು ಬೋಧಿಸಿದ ಪಂಚ ಪ್ರತಿಜ್ಞೆಗಳು ಮತ್ತು ತ್ರಿರತ್ನಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಹೌದಾ? ಉತ್ತರ ನೋಡಿ, ಮಹಾವೀರನು ಬೋಧಿಸಿದ ಪಂಚ ಪ್ರತಿಜ್ಞೆಗಳು, ಪ್ರತಿಜ್ಞೆಗಳಂದ್ರೆ ಅಂತಕ್ಕಂಥದ್ದು ಬರೆದು ಇಲ್ಲಿ ನೋಡಿ, ಪಂಚ ಪ್ರತಿಜ್ಞೆ 5 ಯಾವ್ಯಾವ ಅಂದ್ರೆ ಇನ್ನ ಮೊದಲನೇದು ಅಹಿಂಸೆ, ಸತ್ಯ ಎರಡನೇದು, ಮೂರನೇದು ಆಸ್ತೇಯ, ಆಸ್ತೇಯ ಅಂದ್ರೆ ಕದಿಯದಿರುವುದು ಅಂತಕ್ಕಂಥದ್ದು. ಓಕೆನಾ? ಅಪರಿಗ್ರಹ ಅಂತಕ್ಕಂಥದ್ದು ನಾಲ್ಕನೇದು, ಆಸ್ತಿಯನ್ನು ಹೊಂದದಿರುವುದು ಅಂತಕ್ಕಂಥ ಅರ್ಥ ಕೊಡುತ್ತೆ. ಹೌದಾ? ಐದನೇದು ಬ್ರಹ್ಮಚರ್ಯ ಅಂತಕ್ಕಂಥದ್ದು. ಇವೇನಂದ್ರೆ ಪಂಚ ಪ್ರತಿಜ್ಞೆಗಳು. ಇವಾಗ ಏನ್ ನೋಡೋಣ, ತ್ರಿರತ್ನಗಳು ನೋಡ್ತಾ ಹೋಗೋಣ. ಓಕೆ, ಮಹಾವೀರನು ಬೋಧಿಸಿದ ತ್ರಿರತ್ನಗಳೆಂದರೆ ಅಂದ್ರಿನ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ ಅಂತಕ್ಕಂಥದ್ದು. ಓಕೆನಾ? 10ನೇ ನೋಡಿ, ಜೈನ ಪಂಗಡಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ ನೋಡಿ, ಜೈನರ ಪಂಗಡಗಳೆಂದರೆ ಅಂತಕ್ಕಂಥದ್ದು ಎರಡು ಇರ್ತವೆ, ಶ್ವೇತಾಂಬರ, ದಿಗಂಬರ. ಶ್ವೇತಾಂಬರ ಅಂದ್ರೆ ಬಟ್ಟೆ ಉಟ್ಕೊಂತಿರ್ತಕ್ಕಂಥವ್ರು, ದಿಗಂಬರ ಅಂತಂದ್ರೆ ಬಟ್ಟೆ ಇಲ್ಲದೆ ಇರ್ತಕ್ಕಂಥವ್ರು ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆ, 11 ನೋಡಿ, ಬುದ್ಧನು ಬೋಧಿಸಿದ ಆರ್ಯ ಸತ್ಯಗಳು ಯಾವುವು ಅಂತ ಕೇಳಿದ್ರೆ ಯಾವುವು ಅಂದ್ರೆಗಿನ ಉತ್ತರ, ಬುದ್ಧನು ಬೋಧಿಸಿದ ಆರ್ಯ ಸತ್ಯಗಳೆಂದರೆ ಅಂತಕ್ಕಂಥದ್ದು ಬರೆದು ಇಲ್ಲಿ ಪಾಯಿಂಟ್ ತಿಳಿಸಿ ಹೋಗಿದ್ದೀನಿ. ಓಕೆನಾ? ಲೋಕವೆಲ್ಲ ದುಃಖ ಹಾಗೂ ನೋವಿನಿಂದ ಆವರಿಸಿದೆ ಅಂತಕ್ಕಂಥದ್ದು, ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್ ನೋಡಿ, ಅತಿಯಾದ ಆಸೆಯ ವಿಮುಕ್ತಿಯಿಂದ ಮಾತ್ರ ನೆಮ್ಮದಿಯ ಬದುಕು ಸಾಧ್ಯ ಅಂತಕ್ಕಂಥದ್ದು. ಅಷ್ಟಾಂಗ ಮಾರ್ಗದ ಅನುಸರಣೆಯಿಂದ ಆಸೆಯಿಂದ ವಿಮುಕ್ತಿ ಸಾಧ್ಯ ಅಂತಕ್ಕಂಥದ್ದು ನೋಡ್ತೇವೆ. ಮುಂದೆ ನೋಡ್ತೋಣ.
12ನೇ ನೋಡಿ, ಮಧ್ಯಮ ಪಥವೆಂದರೇನು ಅಂತ ಕೇಳಿದರೆ ಉತ್ತರ, ಆಸೆಯ ವಿಮುಕ್ತಿಗಾಗಿ ಅಷ್ಟಾಂಗಿಕ ಮಾರ್ಗವನ್ನು ಬುದ್ಧನು ಬೋಧಿಸಿದನು, ಇದನ್ನು ಮಧ್ಯಮ ಪಥವೆಂದು ಕರೆಯುವರು ಅಂತಕ್ಕಂಥದ್ದು ಅರ್ಥ ಕೊಡುತ್ತೆ. ಓಕೆನಾ? ನೋಡಿ 13ನೇದು, ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗಗಳು ಯಾವುವು ಅಂತ ಕೇಳಿದರೆ ಯಾವುವು ಅಂದ್ರೆ ಉತ್ತರ ಇದೇ ಪ್ರಶ್ನೆ ಹೆಂಗಿರುತ್ತೆ ಹಂಗೆ ಬರಿತಾ ಹೋಗಿ. ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗಗಳೆಂದರೆ ಅಂತಕ್ಕಂಥದ್ದು 8. ಯಾವ್ಯಾವ ಅಂದ್ರೆ ಒಳ್ಳೆಯ ನಡತೆ, ಮಾತು, ನೋಟ, ನೋಟ ಅಂದ್ರೆ ದೃಷ್ಟಿ ಅಂತಕ್ಕಂಥದ್ದು. ನಾಲ್ಕನೇದು ಬದುಕು, ಪ್ರಯತ್ನ, ನೆನಪು, ನಿರ್ಧಾರ, ಚಿಂತನೆ ಅಂತಕ್ಕಂಥದ್ದು. ಇವು ಅಷ್ಟಾಂಗ ಮಾರ್ಗಗಳಿವು. ಓಕೆನಾ? 14ನೇ ನೋಡಿ, ತ್ರಿಪಿಟಕಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಿದರೆ. ಓಕೆನಾ? ಇಲ್ಲಿ ಉತ್ತರ ನೋಡಿ, ಬುದ್ಧನ ಮರಣ ನಂತರ ಆತನ ಅನುಯಾಯಿಗಳು ಬುದ್ಧನ ಬೋಧನೆ ಹಾಗೂ ಸಂಪ್ರದಾಯಗಳನ್ನು ತ್ರಿಪಿಟಕಗಳಲ್ಲಿ ಕ್ರೋಢೀಕರಿಸಲಾಗಿದೆ. ಅವನ್ನೆಲ್ಲ ಇಲ್ಲಿ ತ್ರಿಪಿಟಕಗಳಲ್ಲಿ ಕ್ರೋಢೀಕರಿಸಲಾಗಿರ್ತಕ್ಕಂಥದ್ದು. ತ್ರಿಪಿಟಕಗಳು ಯಾವ್ಯಾವ ಅಂದ್ರೆ ವಿನಯ ಪೀಠ, ಸುತ್ತ ಪೀಠ, ಮೂರನೇದು ಅಭಿಧಮ್ಮ ಪೀಠ ಅಂತಕ್ಕಂಥದ್ದು. ಓಕೆನಾ? ರೈಟ್.
ಹಾಗಾದ್ರೆ ಈ ಒಂದು ಪಾಠದ ಪ್ರಶ್ನೋತ್ತರ ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸಗಳ ವಿಡಿಯೋ ಬೇಕಂತ ಕಾಮೆಂಟ್ ಮಾಡಿ, ಆ ಒಂದು ಅಭ್ಯಾಸದ ವಿಡಿಯೋ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.